ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ, ಎಲ್ಲ ನನ್ನ ಫ್ಯಾಮ್ಲಿಯರು ಆರಾಮದಿರಿ ಅಂತ ಇವತ್ತಿನ ವಿಡಿಯೋ ಚಾಲೂ ಮಾಡಾಕತ್ತೀನಿ. ವಿಡಿಯೋ ಇಷ್ಟ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ, ಬೆಳಗ್ಗೆ 6 ಗಂಟೆ ಹಾಕಿ ಬಂದೈತೆ ನೋಡಿ. ಇವಾಗ ಎದ್ದೀನಿ, ಎದ್ದಿಲ್ಲೇ ಲಾಗ್ ಚಾಲೂ ನೋಡಿ. ಎದ್ದಗಾಣೆ ಕೈಯಾಗ ಫೋನ್ ಬರೋನೆ ಮತ್ತೆ ಯೂಟ್ಯೂಬ್ ಕೆಲಸ ನೋಡಿ. ಯೂಟ್ಯೂಬ್ ಕೆಲಸ ಅಂತಾನೆ ಮತ್ತು ಹಂಗೆ ಮನೆ ಕೆಲಸ, ಮನೆ ಕೆಲಸ ಅಂತಾನೆ ಹಂಗೆಲ್ಲ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಬೆಳಕು ಹಾಕಿ ಬಂದೈತಿ. ಬನ್ನಿ ಕಾಯತ್ತೀರೇನು. ಇವಾಗ ಎದ್ದು ದಳ್ಯಾಕೆ ಬಂದು ನೋಡಿ, ಬಂದು ಲೈಟ್ ಹಚ್ಚಿದೆ. ಕಳ್ಳರು ಅವಳಿ ಸಲಾಗ ಮ್ಯಾಗ ಮುಕ್ಕೋತಿ ಸಜ್ಜಾಕ ಸ್ನೇಹಿತರೆ. ಬನ್ನಿ, ತೆಗೆದ್ಕೇರಿ ಮತ್ತು ತೋರಿಸ್ತೀನಿ ರೀ ಹೆಂಗೈತಿ ನಮ್ಮ ಹಳ್ಳಿ ವಾತಾವರಣ ಅಂತೇಳಿ. ಬೆಳಗ್ಗೆ ನೋಡಿ ಸ್ನೇಹಿತರೆ, 6 ಗಂಟೆ ಹಾಕಿ ಬಂದೈತಿ, ಬೆಳಕಾಗೈತೆ ನೋಡಿ. ಬನ್ನಿ, ಮತ್ತು ಕಸ ಅದು ಹುಡುಬೇಕು, ಹುಡುಗಿ ಎಲ್ಲ ಮತ್ತೆ ಪಿಕೋ ಹಾಕ್ಬೇಕಂದು ಅಲ್ಲಿ ಎಲ್ಲ ಎತ್ತಿಟ್ಕೆರಿ ಮುಕ್ಕೊಂಡೆ. ನಾಳೆ ಇವತ್ತು ಹಾಕೋದಾಗುತ್ತೋ ಇಲ್ಲ ನೋಡ್ತೀನಿ ಸ್ನೇಹಿತರೆ. ಇವತ್ತು ಎಡಿಟಿದ್ರು ಹಾಕ್ಲೇಬೇಕಂತ ನಿರ್ಧಾರ ಮಾಡೀನಿ. ನೋಡಿ, ಎಲ್ಲ ರಂಗೋಲಿ ಹಾಕ್ಕೊಂಡು.
ಹೊಡ್ಕೊಂಡು ರಂಗೋಲಿ ಹಾಕೊಂಬಂದೆ. ಇನ್ನೂ ಮನೆ ಕಸ ಹುಡುಗಿಲ್ಲ ಇವತ್ತ. ನೋಡಿ, ಇನ್ನೂ ಕಸ ಅಲ್ಲೇ ಬಿದ್ದೈತಿ, ಹುಡುಬೇಕ್ರಿ ಇವಾಗ. ಅಡುಗೆ ಮನೆ ಎಲ್ಲ ಹುಡುಗಿನಿ, ಕಸ ಗುಡ್ಸೀನಿ, ಬಾಂಡೆ ಒರ್ಯಾಕೆ ಇಟ್ಟೀನಿ. ಎದ್ದು ಬೆಳಗ್ಗೆ ಎದ್ದು ನೋಡಿ ಒಲೆ ಬುತ್ತಿ ತುಂಬೇಕ್ರಿ. ಒಲೆ ಬುತ್ತಿ ತುಂಬಿ ಒಲೆ ತೊಳ್ಕೊಂಡು ನೀರು ಒಲೆ ಹಚ್ಬೇಕು. ಕಸ ಹುಡುಗಿನ್ರಿ ಎಲ್ಲ. ಶ್ರವಣ್ ಕುಮಾರ ನಿನ್ನೆ ಎಣ್ಣೆ ತಗೋ ಎಷ್ಟು ಕಿತಾಪತಿ ಮಾಡ್ತಾನೆ ರೀ. ಇಲ್ಲಿ ಬಾಟ್ಲೆ ಎಣ್ಣೆ ಇಟ್ಟಿರ್ತೀನಲ್ಲ, ತೊಗೊಂಡು ತಾಳು ಚೆಲ್ಬಿಡೋಣ ಸ್ನೇಹಿತರೆ. ಚೆಲ್ಲೆ ವರ್ಷಿನ ಸ್ವಲ್ಪ ಸಾಬೂನು ಪುಡಿ ಹಾಕಿ ತೊಳಿಬೇಕ್ರಿ ಅದನ್ನು. ಕಲ್ಲು ಬಂಡಿ ಇಲ್ಲಿಕ ಹೋಗಲ್ರಿ ಅದು ಚೆಲ್ಲಿದ್ದು. ಜೀಟ ಹಂಗೆ ನೋಡಿ, ಬೇಗ ಬ್ಯಾರೆನೇ ಕಾಣತ್ತೆ ನೋಡಿ ಅದು. ಎಣ್ಣೆ ತೊಗೊಂಡು ಚೆಲ್ಲಿಬಿಟ್ರೆ ಒಟ್ಟು ಸುಮ್ಮಿರಲ್ಲ ಸ್ನೇಹಿತರೆ, ಕಿತಾಪತಿ ಮಾಡೋನೇ ಮಾಡೋನೇ ಮಾಡೋಣ ನೋಡಿ ಸ್ನೇಹಿತರೆ. ಬನ್ನಿ ಕಸ ಹುಡುಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಚಪಾತಿ ಮಾಡಂತ ಶ್ರಾವಣಿ ಎದ್ದಾಳ, ಎದ್ರಷ್ಟಿಗೆ ಯಾ ಚಪಾತಿ ಮಾಡಂದಾಗ ಕೇಳ್ರಿ ಆಕಿ ಏನು ಮಾಡತ್ತಾರ ಮಾಡಿ ಬುತ್ತಿ ಕಟ್ಟಬೇಕು ನೋಡಿ. ಸ್ನೇಹಿತರೆ, ಎಲ್ಲ ಮನೆಯೆಲ್ಲ ಕಸ ಹುಡುಗಿದೆ, ಸೂರ್ಯ ಮುಳುಗಿ ನೋಡಿ 8 ಗಂಟೆ ಆಗೈತೆ. ಬನ್ನಿ ಸ್ನೇಹಿತರೆ, ಚಪಾತಿಗೆ ಹಿಟ್ಟು ನಾದ್ಬೇಕು ಇವಾಗ ನೋಡಿ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇಷ್ಟು ಬಟ್ಟೆ ಪಿಕೋ ಹಾಕ್ಬೇಕಂತ ಹಂಗೆ ಇಟ್ಟು ಸೀರೆಗಳು ಕುರ್ಚಿ ಮ್ಯಾಗ. ಅಮ್ಮನ ಕುಬ್ಸ ಹಿಡ್ಕೊಡ್ಬೇಕಂತ ದೊಡ್ಡಮ್ಮಂದು ಹಿಡಿದು ಇಟ್ಟ ನೋಡಿ. ನಮ್ಮ ಕುಬ್ಸ ಹೊಲ್ಯಾಕೆ ಬರಲ್ಲ ರೀ, ಆ ಥರ ಕುಬ್ಸ ಹೊಲ್ಯಾಕೆ ಬರಲ್ಲ ನೋಡಿ ನಂಗೆ. ನಿಮ್ಗೆ ಯಾರ ಥರ ಎಲ್ಲ ಕುಬ್ಸ ಯಾರೆಲ್ಲ ಹೊಲಿತೀರಿ ಅಂತ ಕಮೆಂಟ್ ಹಾಕಿ ನೋಡಿ. ನೀರು ಒಲೆ ಹಚ್ಚೀನಿ, ಒಲೆ ತೊಳ್ಕೊಂಡು ನೀರು ಒಲೆ ಹಚ್ಚಿ ಸದ್ದ ಇನ್ನು ಅಡುಗೆ ವ್ಯವಸ್ಥೆ ಮಾಡ್ಬೇಕು ನೋಡಿ. 8 ಟೈಮು, ಪಟ ಪಟ ಅಡುಗೆ ವ್ಯವಸ್ಥೆ ಮಾಡ್ತೀನಿ. ಪಲ್ಯ ಒಂದು ಪಲ್ಯ ಬಂದ್ಬಿಡ್ತೀರಿ, ಚಪಾತಿ ಮಾಡ್ತೀನಿ, ಅದ್ರ ಕೂಡ ಪಲ್ಯ ಏನು ಮಾಡಬೇಕು ಅಂತ ವಿಚಾರ ನೋಡಿ ಸ್ನೇಹಿತರೆ. ಶ್ರವಣ್ ಕುಮಾರ ಹಾಯ್ ಮಾಡಪ್ಪ ಎಲ್ಲರಿಗೆ, ಬುಕ್ಕ ತೊಗೊಂತ ಸ್ನೇಹಿತರೆ. ಶ್ರವಣ್ ಕುಮಾರ ಒಗಿಬೇಡಪ್ಪು, ಸಾ ಮಾಡೋದಕ್ಕೆ ಸರಸ್ವತಿ ಅಕ್ಕಿ ಹಾಯ್ ಮಾಡಪ್ಪ, ಹಾಯ್ ಮಾಡೆಲ್ಲರಿಗೆ ಸಾ ಮಾಡಪ್ಪ, ಜಜ್ಜಿ ಮಾಡ ಬುಕ್ಕಕ್ಕ. ಸರಸ್ವತಿ ಅಕ್ಕಿ ಒಗದಿಲ್ಲ ಕಾಲಾಗ ಸಾ ಮಾಡು ತೆಗಿ ಹಂಗ ಸಾ ಮಾಡೋದು.
ಹ್ಞೂ, ಸಾ ಮಾಡು. ಆ ಕಡೆ ತುರ್ಸಕತ್ತಿ, ಒಲೆ ತುರ್ಸಕತ್ತಿ, ಸಾ ಮಾಡು. ಹ್ಞೂ, ನಿಮ್ಮ ಹೋಗ್ಯಲ್ಲವ ತಾಯಿ ಏನು. ಸ್ನೇಹಿತರೆ, ಚಪಾತಿ ಹಿಟ್ಟು ನಾದೀನಿ. ಚಪಾತಿ ಹಿಟ್ಟು ನಾದ್ಕೊಂಡು ಇವಾಗ ಚಪಾತಿ ಹಿಟ್ಟು ನಾದಿ ಬಿಸಿನೀರು ಕಾಸಕ್ಕೆ ಇಟ್ಟೀನಿ ಶ್ರಾವಣಿ ಶ್ರಾವಣ್ ಕುಮಾರ್ ಕುಡಿಯೋಕೆ. ಈ ಕಡೆ ಹೆಸ್ರು ಕಾಳು ಕುದಿಯಕ್ಕೆ ಬೇಕಂತೇಳಿ ಗುಂಡಿಗೆ ನೀರು ಇಟ್ಟೀನಿ ರೀ. ಸ್ವಲ್ಪ ಓದ್ಯಾಳ ಅಂತೇಳಿ ನೀರು. ಈ ಕಡೆ ಪಲ್ಯಕ್ಕೆ ಇದು ಪಲ್ಯ ಕೊಳ್ಬೇಕಂತೇಳಿ ಟಮಾಟಿ ಉಳ್ಳಾಗಡ್ಡಿ ರೆಡಿ ಮಾಡ್ತಾಳೆ ಶ್ರಾವಣಿ. ಉಳ್ಳಾಗಡ್ಡಿ ಇಟ್ಟಿಟ್ಟಾಳು ಒಮ್ಮೆ ಉಸೊಮ್ಮೆ ಖಾಲಿ ಮಾಡ್ತಾಳೆ. 8:30 ಆಗೈತೆ. ಬನ್ನಿ ಸ್ನೇಹಿತರೆ, ಪಲ್ಯ ಮಾಡಬೇಕು, ಒಗ್ಗರಣೆ ಅನ್ನ ಮಾಡಬೇಕು. ಹೆಸ್ರು ಕಾಳು ಪಲ್ಯ, ಒಗ್ಗರಣೆ ಅನ್ನ, ಚಪಾತಿ ನೋಡಿ ಇವತ್ತಿನ ಅಡುಗೆ ಮಾಡುವ. ಬನ್ನಿ ಸ್ನೇಹಿತರೆ, ಮಾಡಿಂದ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಶ್ರಾವಣಿದು ಜಾಕ್ ಆಯಿತು, ಶ್ರಾವಣ್ ಕುಮಾರ್ದು ಜಾಕ್ ಆಯಿತು. ಉಪ್ಪಿಲ್ಲ, ತೊಗೊಂಬರಕ್ಕೆ ಅಂಗಡಿಗೆ ಹೋಗಂತೀನಿ ರೀ. ಹೋತ್ಯಪ್ಪ ಅಂಗಡಿಗೆ? ಅಕ್ಕನ ಕರ್ಕೊಂಡು ಹೋಗು. ಹೋತ್ಯಾ ಶ್ರಾವಣಿ? ನೀನು
ಬರ್ಬೇಡಕ್ಕ.
ಹರ್ದೈತ್ಯಾ ಪ್ಯಾಂಟು? ನೋಡೇ ನೋಡಪ್ಪ, ಪ್ಯಾಂಟ್ ಹರಿದಿದ್ದು. ಹೊಲಕ್ಕೆ ಕೊಡ್ತೀನಿ. ಆ ಏನು ಮಾಡಲ್ಲ. ಯಾವಾಗ ಹೊಲಿಬೇಕು ಅದನ್ನ? ಮುಂಜಾನೆ ಹೊಲಿಲ್ಯಾ?
ಖಾಲಿ.
ಹಾಂ, ಏನು ತಂಬರ್ತಿ ಅಂಗಡಿಗೆ ಹೋಗಿ?
ಉಪ್ಪು.
ಓಪ್ಪ, ಅಕ್ಕನ ಕರ್ಕೊ ಹೋತಿ?
ಕೋ ಕೋ ಕೋ.
ಬ್ಯಾಡಪ್ಪ, ನೀವು ಒಬ್ಬನೇ ಹೋಗ್ಬೇಕು. ಅಲ್ಲಿ ನಾ ಇರ್ತಾವಿಲ್ಲ ಅಕ್ಕ, ಒಬ್ಬನೇ ಹೋಗು. ಹಾಯ್ ಮಾಡಲ್ಲ.
ಮಮ್ಮಿ, ಮಮ್ಮಿ, ನಾ ದೊಡ್ಡದ್ನಲ್ಲ.
ನೀ ದೊಡ್ಡ, ಭಾರಿ ದೊಡ್ಡೋಗಿಲ್ಲಪ್ಪ.
ದೊಡ್ಡ. ಅಕ್ಕಿ ಇಕ್ಕಿ ಮಕ್ಕ.
ಹ್ಞೂ.
ದೊಡ್ಡ ನಾ ದೊಡ್ಡ.
ಇಬ್ರು ದೊಡ್ಡರಿದ್ರು, ನಾನು ಸಣ್ಣಕ್ಕಿದ್ದೀನಿ ಎಲ್ಲಕ್ಕಿಂತ.
ನಾನು ನೀನು ನೋಡ, ನೀ ದೊಡ್ಡಕ್ಕಿ, ನೀ ದೊಡ್ಡಕ್ಕಿ.
ಹ್ಞೂ ಹ್ಞೂ ಚಿನ್ನಿ, ಆಡ ಆಡ. ಏ, ಇದು ಲಂಗ ಡವಣೆ ಮಸ್ತ್. ಒಂದು ಸ್ವಲ್ಪ ಆಡ. ಹಾಂ, ಆಡ ಅಪ್ಪಾಜಿ, ಬೇಡ ಆಡಪ್ಪ, ರೊಕ್ಕ ಕೊಡ್ತೀನಿ, ಅಂಗಡಿ ಹೋಗತಿ. ಇಲ್ಲ, ಲಂಗ ಡವಣೆ ಮಸ್ತ್. ನೀ ರೊಕ್ಕ ಬೇಕ ಬೇಡ, ರೊಕ್ಕ ಬೇಕ ಬೇಡ, ಉಪ್ಪ ರೊಕ್ಕ. ಹಾಂ, ನನ್ನ ಮ್ಯಾಗ ಆಡ್ತೀಯಾ?
ನಿಮ್ಮ.
ಹಾಂ ಹಾಂ, ನನ್ನ ಮ್ಯಾಗ ಆಡ.
ಮಮ್ಮಿ ಮಮ್ಮಿ ಸಣ್ಣಕ್ಕೆ ಪೇಪಿ ಪೇಪಿ ತಿನ್ನಕ್ಕೆ ಮಗಾರೆ ಕುಣಕಿ ಗಗ್ಗಿನ ಕಕ್ಕ ಒಳಕ್ಕೆ.
ಹ್ಞೂ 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 ಗಂಡನ್ ಕರ್ಕೊಂಡ್ ಹೋದ್ನ್ಯಾ ಚಿನ್ನಿ? ಅಲ್ಲ, ಲಂಗ ಡವಣೆ ಮಸ್ತಕ್ಕ ಅಂತಿಲ್ಲ ಅವನ್ನ.
ಲಂಗದೋಳ ಮಚಗಾಟ ಲೌನ್ಯ ಪೋಳ ಮಕಟ ಬಟ ಪುಣ್ಯ.
ಹ್ಞೂ ಹ್ಞೂ.
ಚಾಚ್ ಚಾಚ್ ಮತ್ತಿನ ಪುಟ್ಟ ಲವಣ್ಯ.
ನಾಲೆ ನಾಲೆ ನಂಗಡುನಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತ್ ನೀ ಪುಣ್ಯ. ಏ ಚಾಚು ಮತ್ತೆ ನಕ್ಕದ ಚಿನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ನೀ ಆಡು, ಹಾಕಿ ಹೆಂಗೆ ಆಡಿಲ್ಲ ನೋಡು, ಹಂಗೆ ಆಡ್ಬೇಕು. ಆಕೆ ಹೆಂಗೆ ಆಡಿಲ್ಲ ಆಡು.
ರಂಗದೊಳ ಕಾಟಿ ಲವಣ್ಯ ಅದು.
ಆಡು.
ಲಂಗದೊಳ ಮಚ್ಚ ಕಾಟಿ ಲಾವಣ್ಯ, ಫೋನ್ ನಂಬರ್ ಕೊಟ್ಟ ಬತ್ತ ಪುಣ್ಯ.
ಹ್ಞೂ ಚಾ.
ಚಾಚು ಮತ್ತೆ ನಕ್ಕ ಲಾವಣ್ಯ, ಫೋನ್ ತಿನ್ನಕ ಲಾವಣ್ಯ.
ಹ್ಞೂ
ಇಂಥ ಫೋನ್ ತಿನ್ನಕ್.
ನೋಡಿ ಸ್ನೇಹಿತರೆ, ಶ್ರಾವಣ್ ಕುಮಾರ್ ಮಾತಾಡಕತ್ರ ಏನು ಮಾತಾಡ್ತಾನೋ ಏನಿಲ್ಲ ಗೊತ್ತಿಲ್ಲ. ಈಗ ಒಬ್ಬನೇ ಹೋಗಿ ಅಂಗಡಿಗೆ ಹೋಗ್ತಾನೆ ರೀ. ಶ್ರಾವಣಿ ಟೈಮ್ ಆಗೈತೆ, ಚಪಾತಿ ಮಾಡ್ತೀನಿ. ಇಷ್ಟೇ ಐತಿ ತೆಗಿಯವು, ತೆಗಿ ಪೌಡ್ರ ತೆಗಿ.
ಮಮ್ಮಿ ಮಮ್ಮಿ ಇಲ್ಲ.
ಹ್ಞೂ
ಹೆಂಗದು ಹೆಂಗದು?
ಹಾಂ ನಗು ನಗು ಬರ್ತಾವ ಆಡೋದು ನೋಡಿ. ಚಿಡಿಯ ರೊಕ್ಕ ಕೊಳ, ಅಂಗಡಿಗೆ ಹೋಗ್ತಾನಂತ ನೋಡಿ ಒಬ್ನೇ. ಏನಂತಿ?
ತಪ್ಪಣಪ್ಪ.
ತಪ್ಪನಪ್ಪ. 1 ರೂಪಾಯಿ ಉಳಿಸಂಬ, 1 ರೂಪಾಯಿ ಒಂದು ಉಪ್ಪಿನ ಪ್ಯಾಕೆಟು 1 ರೂಪಾಯಿ ತಂದು ನನ್ನ ಕೈಯಾಗ ಕೊಡ್ಬೇಕು ಸೀದಾ. ಹೋಗಿ ಬರಕ್ಕೇನೋ ಬಾ. ಏ ಶ್ರಾವಣಿ ಬಾ ಊಟ. ಯಾಕೆ ಏನಾಗೈತಿ? ಯಾಕೆ ಹೊಟ್ಟೆ ಕಡಕತ್ತೈತಿ? ಊಟ ಮಾಡಿ ಕಾದು ತೆಗಿತೀನಿ ಹೊಟ್ಟೆ ಕಡೆ. ಹೋಗಪ್ಪ ನೀವು ಹೋಗು. ಸ್ನೇಹಿತರೆ, ಅವ ಹೋಗಿ ಉಪ್ಪು ತರಕ್ಕೆ ಹೋದ. ನಾವು ಕೂಡ ಒಳ್ಳೆ ಚಪಾತಿ ಮಾಡೋಕ್ಕೆಲ್ಲ ರೆಡಿ ಮಾಡಿ ಶ್ರಾವಣಿ ಬುತ್ತಿ ಕಟ್ಟಕ್ಕೆ ಡಬ್ಬಿ ತೊಗೊಂಡಿನಿ. ಏನು ಉಂತಿ? ಚಪಾತಿ ಉಂತೀಯ? ಯಾಕ ಶ್ರಾವಣಿ ಹೊಟ್ಟೆ ಸಾಲಿ ಬಿಟ್ಬಿಡು ಅದನ್ನ?
ಅಲ್ಲ.
ಯಾಕ? ಏನು ಉಂತಿ ಅನ್ನ?
ಮಾಡಿಸ್ತಾನ ಡ್ಯಾನ್ಸ್ನಾಗ ಒಂದ್ ದಿವ್ಸ ಇದು ಇದು ಆಗಿದ್ನ ಅಂದ್ರ ಇದು ನನ್ನ ಡ್ಯಾನ್ಸ್ ಅಲ್ಲಿ ಹೋಗಿ ನಾ ಏನ್ ಮಾಡಿ ಮಮ್ಮಿ ಡ್ರೆಸ್ ತಂದ ವಾಪಸ್ ಬಿಡಕ್ ಆಗಲ್ಲ.
ಹ್ಞೂ ಈಗ ಅನ್ನ ಉಂತೀಯೋ ಚಪಾತಿ ಉಂತೀಯೋ?
ಚಪಾತಿ.
ಎಷ್ಟು ಮಾತಾಡ್ತಾವ ನೋಡಿ ಶ್ರಾವಣಿ. ಸಾಲಿ ಕಲಿದಾರಿಲ್ಲ, ಡ್ಯಾನ್ಸ್ ಪೂರ್ತ್ಯಾಕ ಮುಂದೆ ನೋಡಿ. ಸಾಲಿಗೆ ಹೋಗೋ ಎಲ್ಲ ಗುಡ್ಡಕ್ಕೆ ಹೋಗಾಗ ಸಾಲಿಗೆ ಬಿಡು ಹೋಗಂದ್ರೆ ಅವಾಗೇನು ಅಭ್ಯಾಸ ಕಡೆ ಗಮನ ಇಲ್ರಿ ಇಷ್ಟು. ನೋಡಿ ಪಲ್ಯ ಒಲ್ಲೆ ಅಂತಕಿ ಅನ್ನ ಅಂತ ಒಗ್ಗರಣೆ ಅನ್ನ. ಚಪಾತಿ ಉಂತ್ಯಾ? ನೋಡಿ ನೋಡಿ ಸ್ನೇಹಿತರೆ, ಅನ್ನ ಒಲ್ಲೆ ಅಂತಕಿ ಯಾಕೋ ಹೊಟ್ಟೆ ನುಸಾಕತ್ತೈತೆ ಅಂತ, ಇದು ಚಪಾತಿ ಒಲ್ಲೆ ಅಂತ ನೋಡಿ. ಅನ್ನ ಇಡ್ತೀನಿ ರೀ, ರೇಷನ್ ಅಕ್ಕಿ ಅನ್ನ ಮಾಡಿ ನೋಡಿ ಮಸ್ತ್ ಆಗತ್ತೆ ರೀ. ಕಡ್ಲೆಬೇಳೆ ಶೇಂಗಾ ಕಾಳು ಅದು ಹಾಕಿ ಮಾಡೀನಿ, ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ಸಾಕು ಹಾಕ್ಲ ಸಾಕಾಟೆ ಹ್ಞೂ ಹೊಟ್ಟೆ ಕಡ್ಯಾಕತ್ತೈತಂತ ಮೊದಲು ಅಲ್ಲೇ ಮೇ ಹಾಕ್ತಾರೆ. ಬನ್ನಿ ಸ್ನೇಹಿತರೆ, ಚಪಾತಿ ಮಾಡೋಕ್ಕೆ ಬುತ್ತಿ ಕಟ್ಟಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಶ್ರಾವಣನ ಸಾಲಿ ಕಳಿಸಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಜಳಕನೂ ಆಯಿತು, ಪೂಜೆನೂ ಆಯಿತು. ಇವಾಗ ಮತ್ತೆ ಲಾಗ್ ಚಾಲು ಮಾಡಿ ನೋಡಿ, ಪೂಜೆನೂ ಆಯಿತು ಸ್ನೇಹಿತರೆ, ಕಾಣ್ತಿರ್ಬೇಕು. ಪೂಜೆನೂ ಮಾಡೀನಿ. ಇವತ್ತು ಬುಧವಾರ ಅಲ್ರಿ, ಶ್ರಾವಣಿ ಕಲರ್ ಡ್ರೆಸ್ ಹಾಕೊಂಡೋದ್ಲು. ಮತ್ತು ಸ್ನೇಹಿತರೆ, ಕಳ್ರ ಸಲಾಗ ಸಾಕಾಗೈತೆ ನೋಡಿ. ಇನ್ನೇ ಒಬ್ರು ಬಂದಿದ್ರು ಬಟ್ಟೆ ಒಯ್ಯಾಕ, ಅಯ್ಯೋ ಅಲ್ಲಿ ಕಳ್ರು ಬಂದಾರ, ಇಲ್ಲಿ ಕಳ್ರು ಬಂದಾರ, ಹಿಂಗಾಗಿ ಭಯ ಹುಟ್ಟಿಬಿಟ್ಟೈತೆ ನೋಡಿ. ಫುಲ್ ಭಯ ಹುಟ್ಟೈತಿ ರೀ ಕಳ್ರ ಸಲಾಗ. ಎಷ್ಟೇ ಆಗಲಿ ಸ್ನೇಹಿತರೆ, ಮನ್ಯಾಗ ಗಂಡು ಮಕ್ಳು ಇದ್ದಂಗೆ ಆಗಲ್ಲ ನೋಡಿ. ಎಂಥ ಹೆಣ್ಮಗಳು ಧೈರ್ಯ ಅದಾಳ ಅಂದರೂ, ಎಷ್ಟೇ ಧೈರ್ಯ ಅದಾಳ ಹೆಣ್ಮಗಳು, ಎಷ್ಟೇ ಮಾಡ್ತಾಳಂದರೂ ಧೈರ್ಯ ಒಂದೊಂದು ಸಲ ಕಳ್ದು ಹೋಗುತ್ತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ
ಧೈರ್ಯ ಕಳೆದು ಹೋಗುತ್ತಂದ್ರು ಎಷ್ಟು ಧೈರ್ಯ ಮಾಡ್ಕೋತೀನಿ ರೀ ನಾನು ಕೂಡ. ಏನು ಬಿಡ, ಅಲ್ಲಿ ಎಲ್ಲಿ ಬಂದಾರ ಕಾಡು ಇಲ್ಲಿ ಬಂದಾರ ಅಂತ ಅನ್ಸುತ್ತಾ ನಮ್ಮ ಶ್ರಾವಣಿನ ಧೈರ್ಯ ಹೇಳ್ತಾಳೆ. ಹಂಗಂದ್ರು ಸ್ನೇಹಿತರೆ ಎಷ್ಟಾರಿ ಅದಕ್ಕೆ ಅಂಜಿ ಅಂಜಿ ಅಂಜಿಕೆ ಬಂದೇ ಬರುತ್ತೆ ರೀ. ಅಂಜೇ ಬಿಟ್ಟೀನಿ ರೀ ನಾನು. ಆದ್ರೆ ರಾತ್ರಿ ಇವಾಗ ಮನ್ಯಾಗ ಒಬ್ಬಾಕೆ ಮುಕ್ಕೋತಿದ್ದೀನಿ ರೀ, ಇಲ್ಲೇ ಪಡ್ಸಾಲಿ ಮುಕ್ಕೋತಿದ್ದೆ, ನಿಮ್ಗೆ ಗೊತ್ತಿರಬೇಕು, ಇಲ್ಲಿಯೇ ಮುಕ್ಕೋತಿದ್ದೆ. ಇವಾಗ ಅಂಜಿಕೆ ಸಜ್ಜಕ್ಕೆ ಹೊಂಟೀನಿ ರೀ. ಅಲ್ಲೇ ಸಜ್ಜಕ್ಕಾರ ಹೊರ ಮಂದಿ ಪಂದಿ ಇರ್ತಾರೆ ಹೊರ ಮನ್ಯಾಗ ಅಂತೇಳಿ ಸ್ವಲ್ಪ ಭಯ ಆಗುತ್ತೆ ನೋಡಿ. ಯಾಕಂದ್ರೆ ಇವಾಗ ಏನೂ ಇರ್ಲಿಕ್ಕಂದ್ರೆ ಕಿವಿಗೆ ಕೇಳಿಕ್ಕಂದ್ರೆ ಹೆಂಗೋ ಭಯ ಪಡ್ಲಾರ್ನೆ ಬಿಡ್ಬೋದು ರೀ. ಅಲ್ಲಿ ಬಂದಾರ ಇಲ್ಲಿ ಬಂದಾರ, 300 ಮಂದಿ ಬಂದಾರ, 400 ಮಂದಿ ಬಂದಾರ, ಒಂದು ಮನೆಗೆ 15 ಮಂದಿ 20 ಮಂದಿ ನುಗ್ತಾರ, ಚಾಕು ಚುಚ್ತಾರ, ಆ ಥರ ಕುತ್ತಿಗೆ ಕಚ್ಚಿಟ್ಟಾರ, ಈ ಥರ ಎಲ್ಲ ಹೇಳ್ರಿ ಯಾರಿಗೇ ಅಲ್ಲಿ ಭಯ ಆಗುತ್ತಿಲ್ಲ ಸ್ನೇಹಿತರೆ, ಭಯ ಆಗೇ ಆಗುತ್ತೆ ರೀ. ಹಂಗಂತ ಗಂಡು ಮಕ್ಳಿದ್ದ ಮನೆಯಲ್ಲ ಅಂತ ಏನೋ ಅಂತಾರೆ ಸ್ನೇಹಿತರೆ, ಅದು ಅರ್ಥ ಗೊತ್ತಿಲ್ಲ ನನಗೆ. ಆದ್ರೆ ಎಷ್ಟೇ ಅಲ್ಲಿ ಗಂಡು ಮಕ್ಳು ಇರ್ಬೇಕು ರೀ ಮನ್ಯಾಗ. ಏನು ಮಾಡೋದು, ನಮ್ಮ ಮನೆ ಬಾರ್ದಾಗ ಆ ಥರ ಇಲ್ಲ ನೋಡಿ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೆ ಬಾರ ಇದ್ದಂಗೆ ನಾವು ಹೋಗಬೇಕು, ಹೆಂಗಾಗಲಿ ಜೀವನ ಮಾಡಲೇಬೇಕು. ಅಲ್ಲಿ ಕಳ್ರು ಬಂದಾರ ಇಲ್ಲಿ ಕಳ್ರು ಬಂದಾರ ಅಂತ ಊರು ಬಿಟ್ಟು ಹೋಗೋಕ್ಕೂ ಆಗಲ್ಲ. ಊರು ಬಿಟ್ಟು ಹೋದ್ರೂ ಅದು ಬಿಡುಗಡೆ ಇಲ್ಲ ಸ್ನೇಹಿತರೆ. ಎಲ್ಲಿ ಹೋದ್ರೂ ಎಲ್ಲಿ ತನ ಹೋದ್ರು ಭಯ ಪಡಕತ್ತು ಭಯ ಪಡ್ತಾ ಎಷ್ಟೋ ಅದು ಧೈರ್ಯ ಮಾಡ್ಕೋತ ಇದ್ರಾತು. ನಮ್ಮ ಮನ್ಯಾಗ ಏನಿದೆ ಹೊಟ್ಟೆ ಎರಡು ಬಟ್ಟೆ ಸೊಟ್ಟೆ ಎರಡು ಬಾಂಡೆ ಇರ್ತಾವೆ ರೀ, ಒಯ್ತಾರೆ ಸೊಟ್ಟೆ ಎರಡು ಬಟ್ಟೆ ಬಾಂಡೆ ಮತ್ತು ಬಿಟ್ಟರೆ ಏನಿರ್ತದೆ ಸ್ನೇಹಿತರೆ, ಏನೂ ಇರಲ್ಲ. ಹಂಗೊಮ್ಮೆ ಧೈರ್ಯ ಮಾಡ್ತೀನಿ, ಆದರೂ ಒಮ್ಮೊಮ್ಮೆ ಅನ್ಸುತ್ತಾ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಬರೀ ಬಟ್ಟೆ ಬಾಂಡೆ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಬಾಂಡೆನೂ ತಿಕ್ಕಿದೆ, ಬಟ್ಟೆನೂ ಒಗೆದೆ, ಎಲ್ಲ ಮನೆಯೂ ಕ್ಲೀನ್ ಆಗೈತಿ, ಊಟನೂ ಆಯಿತು. ಬಟ್ಟೆ ಬಾಂಡೆ ಮಾಡಿ, ಬಾಂಡೆ ಭಾಳ ಇದ್ದಿದ್ದಿಲ್ಲ ರೀ, ಸ್ವಲ್ಪ ಇದ್ದು ಬಟ್ಟೆ ಬಾಂಡೆ ಮಾಡಿ ನಾನು ಊಟ ಮಾಡ್ಕೊಂಡೆ. ಬಟ್ಟೆನೂ ಸಿರಿ ಒಣಗಾಕತ್ತ ನೋಡಿ ಸ್ನೇಹಿತರೆ. ಒಂದಿಷ್ಟು ಒಣಗ್ಯಾವ, ಪ್ಯಾಂಟ್ಗಳೆಲ್ಲ ಒಣಗಿಲ್ಲ. ನಿನ್ನೆ ಬಟ್ಟೆ ಇಲ್ಲೇ ತೆಗೆದು ಹಾಕೀನಿ ರೀ, ಮಡ್ಚ್ಕೋಬೇಕು ಅವನ್ನ. ಇದು ಜಂಪರ್ ಏನೈತೆ ಪುಗ್ಗ ತೋಳು ತೆಗೆದು ಸಾದಾ ತೋಳು ಮಾಡ್ಬೇಕಂತ ಮಾಡೀನಿ ಸ್ನೇಹಿತರೆ. ಮಾಡೇ ಮಾಡ್ತೀನಿ ರೀ ಅದನ್ನು, ಪುಗ್ಗ ತೋಳು ತೆಗೆದೇ ಬಿಡ್ತೀನಿ. ಆ ಎಣ್ಣೆ ಚೀಲನ ಹಡಿಬಿಟ್ಟು ಹೆಂಗೆ ಎಣ್ಣೆ ಖರ್ಚು ಅಲ್ಲಿ ಇಟ್ಟು ಹೆಂಗೆ ಎಣ್ಣೆ ಕಾಣುತ್ತೆ ನೋಡಿ. ನಮ್ಮ ಶ್ರಾವಣ ಭಾಳ ಕಿಡಿಗೇಡದ ನೋಡಿ ಸ್ನೇಹಿತರೆ. ಮನೆಯಲ್ಲಿನ ಬೀರಪ್ಪ ಮುತ್ತೆ ಅದನ್ರಿ ನಮ್ಮಿಂದ ಬೀರಪ್ಪ ಮುತ್ತೆ ಇದ್ದಲ್ಲಿ ನಮ್ಗೆ ಒಂದು ಸ್ವಲ್ಪ ಭಯ ಕಮ್ಮಿ ನೋಡಿ. ಬೀರಪ್ಪ ಮುತ್ತೆ ಇರ್ಲಿಕ್ಕಂದ್ರೆ ಫುಲ್ ಭಯ ಪಡ್ಬೇಕಾಗ್ತಿತ್ತು ನೋಡಿ. ಬಿಸಿಲು ಭಾಳ ಆಗೈತಿ, 11:30 ಆಗೈತಿ, ಎಲ್ಲ ಕೆಲಸ ಮುಗೀತ್ರಿ. ಇವಾಗ ಪೂಜೆ ಮಾಡಿ ಊದಿನ ಕಡಿನ ಅದ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪಿಕೋ ಹಾಕಬೇಕು, ಊದಿನ ಕಡ್ಡಿ ಸ್ವಲ್ಪ ಅಲ್ರಿ, ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೇರಿ. ಪುಟ್ಟಕ್ಕನ ಬರ್ತಡೇ ಐತೆ ಅಂತ ಸ್ನೇಹಿತರೆ, ಹಿಂಗಾಗಿ ಪುಟ್ಟಕ್ಕ ಮಮ್ಮಿ ನಿನ್ನೆ ಅರ್ಧ ತೊಲೆ ಕಿವಿಯನ್ ತೊಗೊಂಬಂದಾಳ್ರಿ. ಬರ್ತಡೇಕ ಕಿವಿಯನ್ ಕೊಡ್ಸಿ ತಂದಾಳ್ರಿ, ಅವ್ರ ಮಮ್ಮಿ ಕೊಡ್ಸ್ಯಾಳ. ಕಿವಿಯನ್ ಹೆಂಗದ ಅಂತ ನೋಡಿ ಬರ್ತೀನಿ ರೀ, ನಿಮಗೂ ಕೂಡ ಶೇರ್ ಮಾಡ್ತೀನಿ. ಕಿವಿಯನ್ ಮಸ್ತ್ ಅದಾವ ಸ್ನೇಹಿತರೆ, ನಿನ್ನ ಫೋಟೋ ಹಾಕಿದ್ಲು ಪುಟ್ಟಕ್ಕ, ಚಂದ ಅದ ಸ್ನೇಹಿತರೆ. ಬನ್ನಿ ನೋಡಿ ಆ ಕಡೆ ಬರ್ತೀನಿ ರೀ ಪುಟ್ಟಕ್ಕ ಮನೆ ಕಡೆ. ಆಕಿ ಮಾತ್ರ ಬಂದೇ ಇಲ್ಲ, ಬಟ್ಟೆ ಹೋಗಿ ಮಾಡ್ಯಾರ ಆಕಿನೂ. 11:30 ಆಗೈತೆ, ಅವ್ರ ಮಮ್ಮಿ ಇರ್ತಾ ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ಕಜ್ಜಿ ಗುಂಡಿ ಮಾಡಾಕತ್ತೀನಿ. ಶ್ರವಣ್ ಬಂದ ಮನೆಗೆ ಸೀದಾ ಟೈಮು 2 ಗಂಟೆ ಆಗೈತೆ ನೋಡಿ. ಇವಾಗ ಶ್ರವಣ ಬಂದು ನೋಡಿ, ಇವು ಮೂರು ಕಜ್ಜಿ ಗುಂಡಿ ಮಾಡಿ ಒಂದಿಷ್ಟು ನೈಟಿ ಟಿಚ್ ಮಾಡಿ ಪಿಕೋ ಹಾಕ್ತೀನಿ ರೀ. ಸಂಜೆಗೆ ಮಾತ್ರ ಅಡಿಗೆಲ್ಲ ಐತಿ. ಏನು ನೋಡಿ ಬನ್ನಿ. ಪುಟ್ಟಕ್ಕರ ಮುದ್ದೆ ಬಳಕ ಹೋಗ್ಯಾರ ಡ್ರೆಸ್ ತರಾಕ. ನಿನ್ನೆ ಕಿವಿ ಅಂತಂದಾರೆ, ಇವತ್ತು ಡ್ರೆಸ್ ತರಾಕ ಹೋಗ್ಯಾರ. ಅವ್ರು ಬಂದಿಂದ ಡ್ರೆಸ್ ಕಿವಿಯನ್ನು ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಕಿವಿಯನ್ನು ಮಾತ್ರ ಶೇರ್ ಮಾಡ್ತೀನಿ, ಡ್ರೆಸ್ ಏನು ಮಾಡ್ತಾರೋ ಗೊತ್ತಿಲ್ಲ. ಅವ್ರು ಮುದ್ದೆ ಬಾಳಕ್ಕೆ ಎದಕ್ಕೆ ಹೋಗ್ಯಾರ ಗೊತ್ತಿಲ್ಲ ಸ್ನೇಹಿತರೆ. ನೀನೇನು ಮತ್ತು ಸೀರೆನೂ ತೊಗೊಂಡಾಡ್ರಿ ಪುಟ್ಟಕ್ಕೆ ಇಲ್ಲೇ ನೀಲಿ ಕಲರ ಬರ್ತಡಕ್ಕೆ ತೊಗೊಂಡಾವ, ಏನು ಮಾಡೋ ಗೊತ್ತಿಲ್ಲ ಸ್ನೇಹಿತರೆ. ಇದು ಸೀರೆ ಏನು ನೀಲಿ ಕಲರ್ ಸೀರೆ ತೊಗೊಂಡ ಇನ್ನೂ ಇದು ಹಾಕ್ಬೇಕ್ರಿ, ಬ್ಲೌಸ್ ಹೊಲಿಬೇಕು. ನಾಳೆಗೆ ಐತ್ರಿ ಬರ್ತಡೇ, ಇನ್ನೇನು ಸೀರೆ ಉಟ್ಕೊಳಂಗೆ ಕಾಣಲ್ಲ ರೀ. ಆಕಿ ಬ್ಲೌಸ್ ಸ್ಟಿಚ್ ಮಾಡಿಲ್ಲ, ಎದಕ್ಕೆ ಹೋಗ್ಯಾಳೋ ನನಗೂ ಗೊತ್ತಿಲ್ಲ ಸ್ನೇಹಿತರೆ. ಕೇಳ್ಬೇಕು ಆಕಿನ ಬಂದಿಂದ ಕೇಳಿ ನಿಮಗೂ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಕಾಜಿಗುಂಡಿ ಮೇಡಮ್ ಬನ್ನಿ, ಮೂರು ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ಅಲ್ಲಿ ಕಾಣ್ತಿರ್ಬೇಕ್ರಿ ಕೆಂಪ ಕರಿ ನೈಟಿ, ಇದು ಕರಿ ಜಂಪಾರ ಮೂರು ಕಾಜಿಗುಂಡಿ ಮಾಡೀನಿ. ಆಗ ಇಷ್ಟು ಹೆಂಗೆ ಮನೆ ತುಂಬ ನೋಡಿ ಮತ್ತೆ ನೋಡಕ್ಕೆ ಬಂದೈತೆ. 6:17 ನಿಮಿಷ ಆಗೈತಿ, ಏನು ಟಿಚಿಂಗ್ ಇಲ್ಲ ನೋಡಿ. ಯಾಕಂದ್ರೆ ಮಿಷನ್ ಒಂದು ಕೆಟ್ಟೈತ್ರಿ, ಹಿಂಗೆ ಕಾಲಿ ಹೊಲಿಬೇಕಲ್ಲ, ಹಿಂಗಾಗಿ ಇದು ನೈಟಿ ಕಟ್ 3 ನೈಟಿ ಕಟ್ ಮಾಡ್ಕೊಂಡೀನಿ ರೀ. 3 ನೈಟಿ ಟಿಚ್ ಮಾಡ್ತೀನಿ ಇವಾಗ. ಟಿಚ್ ಮಾಡಿ ಪಿಕೋ ಮಿಷನ್ ಜಾಯಿಂಟ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ವಿಡಿಯೋ ಚಾಲು ಮಾಡೀನಿ. ಶ್ರಾವಣ್ ಕುಮಾರ್ ಮುಕ್ಕು ಎದ್ದೋಗ್ಯಾನ್ರಿ. ಶ್ರಾವಣಿನ ಬಂದು ಹೋಮ್ವರ್ಕ ಬರ್ದ ಮತ್ತು ಬಟ್ಟೆ ಗಿರಿಯಕ್ಕೆ ಬಂದು ತೊಟ್ಟಲ್ದಾಗ ಹೆಸರು ಇಡೋರು ನೋಡಿ, ಹೆಸರು ಇಡೋರು ತೊಟ್ಟಲ್ದಾಗ ಹಾಕ್ತಾರಲ್ಲ, ಎರಡು ಅಂಗಿ ಹೋದ್ರು. ಗಿರ್ನಿಗೆ ಹೋಗಿ ನೋಡ್ಕೊಂಬರವ, ಗಿರಣಿ ಖಾಲಿ ಐತೆ ನಾ ಹೋಗ್ತೀನಿ ಅಂತಂದೆ. ಶ್ರಾವಣಿ ಗಿರಣಿ ನೋಡ್ಕೊಂಬರಕ್ಕೆ ಹೋಗ್ಯಾಳ ಸ್ನೇಹಿತರೆ. ಬನ್ನಿ, ಇದೊಂದು ನೈಟಿ ನೋಡಿ, ಇದು ನೈಟಿ, ಈ ನೈಟಿ ಟಿಚ್ ಮಾಡ್ತೀನಿ. 3 ನೈಟಿ ಟಿಚ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ ನೋಡಿ, ಸಪೋರ್ಟ್ ಮಾಡಿ. ಶ್ರಾವಣ್ ಕುಮಾರ್ ಸೈಕಲ್ ಇಟ್ಟು ಹೊರಗೆ ಹರಿಯಾಡಕ್ಕೆ ಹೋಗ್ಯಾನ ನೋಡಿ. ಶ್ರಾವಣ ಸಲುವಾಗಿ ಒಂದು ಸಾಕಾಗೈತೆ, ಅವನೊಂದು ಹಿಡಿದಾಗತ್ತೆ ನೋಡಿ ಸ್ನೇಹಿತರೆ. ಆ ಕಡೆ ಈ ಕಡೆ ಹೋಗ್ಬಿಡ್ತಾನೆ, ಅವ್ನು ಎದ್ದು ಹೋಗಕ್ಕೆ ನೋಡೋದು ಬರೋದು ನೋಡೋದು ಬರೋದು ಹಿಂಗಾಗುತ್ತೆ. ಮನೆಯಿಂದ ಏನೋ ಕೆಲಸ ನಡ ಸ್ನೇಹಿತರೆ, ಚರ್ರ ಅನ್ನಂಗೆ ಹಿಂಗಾಗಿ ವಿಡಿಯೋ ಚಾಲನೆ ಮಾಡಿಲ್ಲ. ಈಗ ಬಂದು ನೋಡಿ, ಅದು ಪ್ಯಾಂಟ್ ಯಾರು ನಮ್ದು ಅಲ್ಲಿ ಹೋಗೋದು ಅಲ್ಲ ಯಪ್ಪ, ಅದು ಹಾಕೋಬೇಡ. ಏನು ಜೀವ ತಿಂತ ನೋಡಿ ಸ್ನೇಹಿತರೆ. ಯಾವ್ದಾರ ಪ್ಯಾಂಟ್ ತಂದು ಪ್ಯಾಂಟ್ ಹಾಕೊಂಡು ಕಳೆದು ಕೇರಿ ತಂದು ನೋಡಿ, ಪ್ಯಾಂಟ್ ಕಳೆದು ಹೆಂಗೆ ಹೋಗೋದು ನೋಡಿ. ಈಗ ಎಲ್ಲಿಗೆ ಹೊಂಟಿ? ಮುತ್ತೆ ಮನೆಗೆ? ಯಪ್ಪ ಅದು ಗುಂಡಿ ಹಾಕೋ. ಯಾರ್ದದು? ಮುತ್ಯಾರ ಮನ್ಯಾಗಿತ್ತ? ಮುತ್ತೆ ಏನ್ ಮಾಡಾಕತ್ತಾನ? ಎಲ್ಲಿ ಅದಾ ಅಲ್ಲಿ ಅದು ಮುತ್ತೆ ಮುತ್ತೆ ಏನು ಮಾಡಾಕತ್ತಾನ? ಟಿ ನೋಡಕತ್ತಾನ? ನೀ ಏನು ಮಾಡವ? ಹ್ಞೂ ಹೋ ಟಿ ನೋಡೋಗು. ಅಕ್ಕಂಗೆ ಹಾಕ್ಸ. ಏ ಗಿರಣಿ ಏನಂತ? ಗಾದ್ಲು ಭಾಳ ಐತಿಂತ? ಗಾದ್ಲೈತಿ ಖರೆ ಸುಳ್ಳ? ಹ್ಞೂ ನಡಿ. ಗಿರಣಿ ಗಾದ್ಲಿಲ್ಲ ಅಂತ ಗಿರಣಿಗೆ ಹೋಗಿ ಬರ್ತೀನಿ. ನಾ ಗುಂಡೆ ಪೀಟಾಗೈತೆ ಬರಲ್ಲ, ನಾ ಗಿರ್ನಿಗೆ ಹೋಗಿ ಬರ್ತೀನಿ. ಹೋಗಿ ಮುತ್ತೆ ಮನ್ಯಾಗ ಕುಂದ್ರು. ಗಿರ್ನಿ ಬರ್ತೀಯಾ? ಮುತ್ತೆ ಮನ್ಯಾಗ ಕುಂದ್ರು ಹೋಗಪ್ಪ. ನೀ ಮ್ಯಾಲೆ ನೋಡ್ಕೊಂಡು ಚಿನ್ನಿ. ಪುಟ್ಟ ಕೆಲಿಗೆ ಹೊಂಟ ಅಂತ ನಾಳೆ ಬರ್ತಡೇ ಐತಿ, ಕೇಕ್ ಕೊಡ್ಬೇಕಿಲ್ಲ ಪುಟ್ಟಕ್ಕ ಅನ್ಬೇಕಿಲ್ಲ ನೀನು? ಪುಟ್ಟಕ್ಕನ ಬರ್ತಡೇ ನಾಳೆಗೆ.
ಪುಕ್ಕಕ್ಕನ.
ಹಾಂ, ಕೇಕ್ ಇಸ್ಕೋಬೇಕಿಲ್ಲ, ಪುಟ್ಟಕ್ಕನ ಬರ್ತಡೇ ಐತಿ ನಾಳೆಗೆ. ಇಸ್ಕೊಳಲ್ಲ.
ಬೇಕು.
ಬಾ ಶ್ರಾವಣಿ, ಹೆಂಗ್ಯಾಕೆ ಮಾಡ್ತಿ? ಹಂಗ ಕಸ ಹೊಡಿ, ನೀರು ಹೊಡಿ, ನಾ ಹೋಗಿ ಗಿರ್ನಿಗೆ ಹೋಗಿ ಹಾಕ್ಸ್ಕೊಂಬರ್ತೀನಿ.
ನಾನು ಬರ್ತೀನಿ.
ನಡಿ. ನೋಡಿ ಸ್ನೇಹಿತರೆ, ಗಿರ್ನಿಗೆ ಹೋಗಿ ಬಂದೆ. ಟೈಮ್ 7:15 ಆಯ್ತು ನೋಡಿ. 7:15 ಆಯ್ತು, 7:30 ಆಯ್ತು, 7:17 ನಿಮಿಷ ಆಯ್ತು ನೋಡಿ, 17 ನಿಮಿಷ ಆಯ್ತು. ಶ್ರಾವಣಿ ಅಂಗಳ ಕಸ ಹೊಡಿ, ನೀರು ಹೊಡೆದಾಳ. ಇಷ್ಟು ಬಟ್ಟೆ ಮಡಚಿ ಇಡ್ಬೇಕು, ಇಡಬಾರ್ದು ಅಂತ ಹೇಳಿದೆ ಅಂತ ಯಾಕೆ ಒಲಿ ಹೋದವಲ್ಲ, ಹಿಂಗಾಗಿ ಇಷ್ಟು ಟಿಚ್ ಮಾಡ್ಬೇಕು. ರೆಡಿ ಮಾತ್ರ ಎಲ್ಲ ಐತೆ. ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ತೀನಿ. ನೀನು ಇದಕ್ಕೆ ಹೋಗಿ ಬರ್ತೀಯಾ ಬೀರಪ್ಪನ? ಕತ್ಲಾಗೈತೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಓಡ್ನಿ ಎಲ್ಲ ಇಟ್ಟು ಮುನಿಗೈತೆ ನೋಡಿ. ಗಿರ್ನಿಗೆ ಹೋಗಿ ಬಂದೆಲ್ಲ, ಅವು ಅರ್ಧಕ್ಕರ್ಧ ಹೆಲ್ಪ್ ಮಾಡಿ ಹೋಗ್ಯಾಳ್ರಿ. ಹೆಲ್ಪ್ ಮಾಡಿ ಹೋದ್ರೂ ಇಷ್ಟ ಆಗ ಒಬ್ಬರೇ ಬಿಸಂಬಂದು ನಾಳೆ ಬೇಕಲ್ಲ ರೊಟ್ಟಿ ಮಾಡಕ್ಕೆ. ನಮ್ಮ ರೊಟ್ಟಿ ಇರ್ಲಿಕ್ಕೆ, ರೊಟ್ಟಿ ಹಿಟ್ಟು ಇರ್ಲಿಕ್ಕೆ ನೋಡಿ, ಗೋಧಿ ಹಿಟ್ಟು ಇರ್ಲಿಕ್ಕೆ ಹೊಟ್ಟೆ ಹೇಳ್ತೈತಿ. ರೊಟ್ಟಿ ಜೋಳದ ಹಿಟ್ಟು ಬೇಕೇ ಬೇಕು ಸ್ನೇಹಿತರೆ. ಇವತ್ತೊಂದು ಚಪಾತಿ ಮಾಡಿದ್ವಿ, ಮತ್ತು ನಾಳೆಗೂ ಅದನ್ನೇ ಮಾಡೋಕ್ಕಾಗಲ್ಲ. ಅಂದರೆ ಜೋಳ ಹಿಟ್ಟು ಬಿಸಂಬಂದ್ಯ. ಮತ್ತು ಸಣ್ಣ ಇದು ಗದ್ದಲ ಭಾಳ ಇತ್ತು ಸ್ನೇಹಿತರೆ ಗಿರಣಿ, ಹಿಂಗಾಗಿ ಲೇಟ್ ಆಯಿತು. ಶ್ರಾವಣಿ ನೋಡಿ ಇಲ್ಲಿ ಹೆಂಗೆ ಮಾಡಕತ್ತಾವ ನೋಡಿ. ಹುಡ್ರು ಅದಾವ ರೀ ಹುಡ್ರು. ಶ್ರವಣ್ ಕುಮಾರ್ ಬೈದ ಹಿಂದೆಲ್ಲ ಬಂದು ನೋಡಿ ಓಡಿ ಮರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ತೀನಿ. ಎಲ್ಲ ಧೂಳು ಮುನಿಗೈತೆ ನೋಡಿ. ಗಿರ್ನಿಗೆ ಹೋಗಿ ಬಂದಿಲ್ಲ, ಎಲ್ಲ ಹಿಟ್ಟು ಮುನಿ ಬಿಟ್ಟೈತೆ ನೋಡಿ ಸ್ನೇಹಿತರೆ. ಏನು ಮಾಡಬೇಕು? ಮಾರಿ ತಕ್ಕೊಂಡು ಮೈ ಕೈ ಕಾಲು ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಷ್ಟು ನೈಟಿ ಸ್ಟಿಚ್ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಯಾಕಂದ್ರೆ ಲೇಟ್ ಆಗುತ್ತೆ ಸ್ನೇಹಿತರೆ. ಹಿಂಗಾಗಿ ಸ್ನೇಹಿತರೆ, ನಾನು ದೇವ್ರ ಮುಂದೆ ದೀಪ ಹಚ್ಚಿ ಟಿಚ್ ಮಾಡ್ಬೇಕಂತ ಕುಂತೀನಿ ಇಲ್ಲೇ ನೈಟಿ ಟಿಚಿಂಗ್ ಮಾಡೋಕೆ. ಖುಷಿ ಆಕೈತೆ ನೋಡಿ. ಎಷ್ಟೇ ಅಲ್ಲಿ ನಾವು ಶ್ರಮಪಟ್ಟು ದುಡ್ದಿರ್ತೀವಲ್ಲ, ಒಂದೇ ರೂಪಾಯಿ ದುಡಿಲ್ರಿ, ಅದು ಎಷ್ಟು ಖುಷಿ ಕೊಡುತ್ತೆ ಅನ್ನೋದು ನಿಮಗೂ ಗೊತ್ತು ಸ್ನೇಹಿತರೆ. ಕಷ್ಟಪಟ್ಟು ದುಡಿದ್ರೆ ಅದ್ರ ಅದು ಕಷ್ಟಪಟ್ಟು ದುಡಿದು ರೊಕ್ಕ ಬಂದು ಅಂದ್ರೆ ಕೈಯಾಗ ಅದ್ರ ಅಂಥ ಖುಷಿ ಯಾವುದು ಆಗಲ್ಲ ಅಂತ ನಾನು ಅನ್ಕೋತೀನಿ. ನಿಮಗೂ ಅದೇ ಥರ ಆಗುತ್ತಿಲ್ಲ ಸ್ನೇಹಿತರೆ? ಯಾಕಂದ್ರೆ ಇವತ್ತು ನಾನು ಕೆಲ್ಸಕ್ಕೆ ಹೋಗಿದ್ನಲ್ಲ ಮೊನ್ನೆ, 2 ದಿನ ಶೇಂಗಾ ಸುಸಕ್ಕೆ ಹೋಗಿದ್ದೆ. ಒಂದಿನ ಶೇಂಗಾ ಹಾಕ್ಯಾರ, 2 ದಿನ ಕೂಲಿ ಅಂತಂದ್ನಲ್ಲ, 600 ರೂಪಾಯಿ ಕೈಯಾಗ ಬಂದು ನೋಡಿ ಸ್ನೇಹಿತರೆ. ಶ್ರಾವಣಿ ಡ್ರೆಸ್ಸಿಂದಾರ ಹೋದ್ರಿ, 650 ಐತ್ರಿ ಶ್ರಾವಣಿ ಡ್ರೆಸ್ಸಿನ ಟೀಚರ್ ಬರ್ಕೊಟ್ರ, ಹೌದಿಲ್ಲ?
650.
ಹಾಂ,
650.
ಇನ್ನು 50 ರೂಪಾಯಿ ಹಾಕಿ ಆಕಿನ ಡ್ರೆಸ್ಸಿಂದಾರ ಹೋಗ್ತಾರೆ ಸ್ನೇಹಿತರೆ.
ನಾನು ತೋರಿಸಲ್ಲ, ನಾಳೆ ಕೊಟ್ರೆ ನಡೀತೈತಂತ.
ಕೆಲ್ಸಕ್ಕೆ ಹೋದ್ರೆ ಯಾವ್ದಾರ ಆಗತ್ತೆ ರೀ, ಕೆಲ್ಸಕ್ಕೆ ಹೋದ್ರೆ ಯಾವ್ದಾರ ಆಗತ್ತೆ ರೀ. ಕೆಲ್ಸಕ್ಕೆ ಹೋಗ್ಲಿಕ್ಕಂದ್ರೆ ಹಿಂಗೆ ಕಷ್ಟ ಬರ್ತದೆ ನೋಡಿ. ಇನ್ನು 50 ರೂಪಾಯಿ ಸೇರಿಸಿ ಅಕ್ಕಿಗೆ 600 ರೂಪಾಯಿ ಕೊಡ್ತೀನಿ. ಎಷ್ಟು ಕಷ್ಟಪಟ್ಟು ಮಕ್ಳಿಗಾರ ಆತಲ್ರಿ. 600 ರೂಪಾಯಿ ಬಂದು ನೋಡಿ ಸ್ನೇಹಿತರೆ, ಭಾಳ ಖುಷಿ ಆಯ್ತು ನೋಡಿ. ಯಾಕಂದ್ರೆ ಕಷ್ಟಪಟ್ಟು ದುಡ್ದಕ್ಕೂ ಅಮೌಂಟು ಕೈ ಬಂದ್ಬಿಡ್ತಾವೆ ರೀ. ಇವು ರಾಟಿ ಏನೈತೆ ಬರೋದು ನೋಡಿ, ಎಷ್ಟು ಹೊಲಿದ್ರೂ ರಾಟಿಯು ಕೈ ಬರಲ್ಲ ನೋಡಿ ಸ್ನೇಹಿತರೆ. ಫೋಟೋ ಕ್ಲಿಕ್ ಮಾಡ್ಬೇಕಂತ ಓಡಾಡಕತ್ತೀನಿ ರೀ ರೊಕ್ಕ ಹಿಡ್ಕೊಂಡು. ದುಡ್ಡು ಪಗಾರ ಅಂದ್ರೆ ಬಂದು ನನಗೆ ಭಾಳ ಖುಷಿ ಆಗೈತೆ ಸ್ನೇಹಿತರೆ. ಎಲ್ಲೋ ಎಲ್ಲೇ ಅಲ್ಲಿ ಕಳವು ಮಾಡಿ ಇಲ್ಲಿ ಕಳವು ಮಾಡಿ ತಿಂತಿರ್ತಾರಂತ. ನಾವು ಕಷ್ಟಪಟ್ಟು ದುಡಿದು ರೊಕ್ಕ ಅಂದ್ರೆ ಬಳ್ಸಕ್ಕೆ ಶ್ರಾವಣಿ ಡ್ರೆಸ್ಸಿಗೆ ಕೊಡಲೇಬೇಕಲ್ರಿ.
ನಾಳೆ ಕೊಡ್ತೀಯ?
ಕೊಳ್ಳೇಕ ನೋಡಿ 600 ರೂಪಾಯಿ ನೋಡಿ ಸ್ನೇಹಿತರೆ. ಬೇಕಂತ ಓಡಾಡಕತ್ತೀನಿ ರೀ. ಕಷ್ಟ ಐತಿ ಒಂದೇ ಕೈಲೇ ಹಿಡಿದು ಫೋನ್ ಹಿಡ್ಕೊಂಡು ಫೋಟೋ ಕ್ಲಿಕ್ ಮಾಡೋದು.
ಶ್ರಾವಣಿ ಹೆಲ್ಪ್ ಮಾಡಕ್ಕೆ ಬಂದು ನೋಡಿ ಸ್ನೇಹಿತರೆ. ಇಷ್ಟ ಈಗ 600 ರೂಪಾಯಿ ಬಂದೈತೆ ನೋಡಿ ಸ್ನೇಹಿತರೆ.
ಕೈ ಬಿಡು, ಕೈ ಬಿಡು, ಕೈ ಬಿಡು.
ನಾನು ಕಷ್ಟಪಟ್ಟು ದುಡಿದು ರೊಕ್ಕ ನೋಡಿ, ಶ್ರಮಪಟ್ಟು ಬೆವರಿಳಿಸಿ ಬಿಸಿಲಾಗ ಶ್ರಮಪಟ್ಟು ಬಿಸಿಲಾಗ ಎಷ್ಟು ಕಷ್ಟಪಟ್ಟು ದುಡಿದು ರೊಕ್ಕ ನೋಡಿ 600 ರೂಪಾಯಿ ಬಂತು. ನನಗೆ ಭಾಳ ಖುಷಿ ಆಯಿತು ಸ್ನೇಹಿತರೆ. ಆದ್ರೆ ನೆರಳಾಗ ದುಡ್ದೀನಿ ರೀ, ಆದ್ರೆ ಬಿಸಿಲಾಗ ಶ್ರಮ. ಸ್ನೇಹಿತರೆ, ಇವು 3 ಬ್ಲೌಸ್ ಕಾಜಿಗುಂಡಿ ಮಾಡಿದೆ ಇವತ್ತು. ಏಟ್ರ ಒಂದು ಕೆಲಸ ಮಾಡ್ರೆ ಒಂದು ಸ್ವಲ್ಪ ಮನಸ್ಸು ಖುಷಿ ಆಗುತ್ತೆ. 9 ಆಗೈತೆ ರೀ ಇವಾಗ. ಇವೆರಡೂ ನೈಟಿ ಕಂಪ್ಲೀಟಾಗಿ ಸ್ಟಿಚ್ ಮಾಡಿಟ್ಟೀನಿ. ಇದು ಅಳತಿ ನೈಟಿ ರೀ, ಟಿಚ್ ಮಾಡೀನಿ. ಅದು ಇನ್ನೊಂದು ನೈಟಿ ಇತ್ತು, ಅದನ್ನು ಟಿಚ್ ಮಾಡೀನಿ. ಶ್ರಾವಣಿ ಪುಟ್ಟಕ್ಕರ ಮಮ್ಮಿದ್ರಿ ಅದು ನೈಟಿ. ಹಿಂಗಾಗಿ ಶ್ರಾವಣಿ ಕಾಲ ಮಡ್ಚೋದು ಗೊತ್ತಾಗಲಿಲ್ಲ, ಅದು ಮ್ಯಾಕ್ ಆಗತ್ತೆ ಅಂತ ಹೇಳಿದ್ರು ಆ ಆಂಟಿ. ಅಳತಿ ಕೊಟ್ಟರಲ್ಲ, ಅದು ಅಳತಿ ಕೊಟ್ಟು ಮ್ಯಾಕ್ ಆಗತ್ತೆ ಇದ್ರೆ ಅದಕ್ಕೆ ಹೋಗಿ ತೋರ್ಸ್ಕೊಂಬೋಗವ್ವ ಅಂತ ಕಳ್ಸೀನಿ ಸ್ನೇಹಿತರೆ. ಹೋಗ್ಯಾಳ, 9 ಗಂಟೆ ಆಗೈತೆ. ಬನ್ನಿ ಇಷ್ಟು ಎತ್ತಿಡ್ತೀನಿ, ಎತ್ತಿಟ್ಟು ಪಿಕೋ ಮಿಷನ್ ಜೋಡಿಸ್ತೀನಿ. ಊಟ ಮಾಡ್ತೀನಿ ರೀ ಎತ್ತಿಟ್ಟು. ನೈಟಿ ಒಂದು ಕಂಪ್ಲೀಟಾಗಿ ಹೊಲಿದು ಊಟ ಮಾಡಿ ಪಿಕೋ ಮಿಷನ್ ಜೋಡಿಸಿ ಪಿಕೋ ಹಾಕಿ ಮುಕ್ಕೋತೀನಿ ಸ್ನೇಹಿತರೆ. ಇವತ್ತು ಲೇಟ್ ಆದ್ರೆ ಅಲ್ಲಿ ಇಷ್ಟು ಮನೆ ತುಂಬ ಹೆಂಗೆ ಹರಿಯಾಕಿ ನೋಡಿ. ಇದು ನೈಟಿ ಹಿಡ್ದೆ, ಇದು 30, ಅದು 60, 90 ರೂಪಾಯಿ ಆಯಿತು. ಹೊಲಗುಲಿ ಇವತ್ತು 90 ರೂಪಾಯಿ ಆಯಿತು. ಇನ್ನು 9:30 ಆಗೈತೆ ರೀ, ಊಟ ಮಾಡ್ತೀನಿ. 10 ಗಂಟೆ ಆಗೈತೆ. ಶ್ರಾವಣಿನೂ ಎದ್ದಾಳ. ಆಕಿ ನಿದ್ದೆ ಬಂದೈತೆ ರೀ ಇವಾಗ. ಏನು ಹೆಂಗೆ ಯಾಕವ ಯವ್ವ ಶ್ರಾವಣ್ ಕುಮಾರ್ ಉಣ್ಣಂಗೆ ಯಾಕೆ ಎಷ್ಟು ಕಷ್ಟಪಡಕತ್ತ ನೋಡಿ. ಉಣ್ಣಂಗೆ ಯಾಕವ ತಮ್ಮಗವಿ ಹಾಕೊಂಡು ಅವ್ರಿಗೆ ಊಟ ಮಾಡ್ಸಿದೀನಿ ರೀ. ಹಿಂಗಾಗಿ 9:30 ಆತ್ರಿ. ಅವ್ರಿಗೆ ಊಟ ಮಾಡಿಸಿ ಪುಟ್ಟಕ್ಕರ ಮಮ್ಮಿ ಹಾಕೊಂಡು ನೋಡಿದ್ರಿ, ಕರೆಕ್ಟಾಗೈತೆ, ಕಾಲಾಗಿಟ್ಟು ಮಡಚಂದ್ರು. ಹಿಂಗಾಗಿ ಮಡ್ಚಕತ್ತೀನಿ ಸ್ನೇಹಿತರೆ. ಇಟ್ಟು ಮಡಿಚಿ ಅವ್ರಿಗೆ ಹಾಕಿ ಶರಣ ನೈಟಿ ಇರಲಿ ಅನ್ನೋ ಮಾತು ಅಂದಾರಿ. ನೋಡೋಣ್ರಿ ಏನೇನು ಮಾಡ್ತಾರೆ, ತೊಗೊಂಡಿಲ್ಲ, ಗ್ಯಾರಂಟಿ ಇಲ್ಲ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಷ್ಟು ಜಗಳ ಮಾಡ್ತಾರೆ ನೋಡಿ ಇಬ್ಬರು. ಯಾಕೆ ಹಸ್ರಣ್ಣಕ್ಕ ತಮ್ಮ ಹಂಗೆ ಯಾಕೆ ಮಾಡ್ತಿ? ಏನು ಮಾಡಿಲ್ಲಪ್ಪ? ಅಯ್ಯೇ ಒಳಗೆ ಹಾಕಮ್ಮ. ಬನ್ನಿ ಸ್ನೇಹಿತರೆ, ಇದು ಟಿಚ್ ಮಾಡಿದೆ ಇವಾಗ ನೋಡಿ. ನೈಟಿ ನಂತಕತ್ತ ನೋಡಿ ಪುಟ್ಟಕ್ಕರ ಮಮ್ಮಿಯರು. ಶ್ಯಾಮಕುಮಾರ್ ಮುಕ್ಕೋತ್ನಿ ಅಂತ ತಾಳಿ ಹಸ್ಯಾನ. ಮನೆ ಎಲ್ಲ ನೋಡಿ ಮನೆ ತುಂಬ ಇಷ್ಟು 3 ನೈಟಿ ಹೊಲದ್ ನೋಡಿ. 3 ನೈಟಿಗೆ 90 ರೂಪಾಯಿ ರೀ, 30 ರೂಪಾಯಿಗೆ ಒಂದು ನೈಟಿ. ಇದೊಂದು ನೈಟಿ ತೊಗೋತೀನಿ ಅಂತ ಒಂದಿಲ್ಲ, ಬಿಡ್ತೀನಿ ಅಂತ ಒಂದಿಲ್ಲ ಸ್ನೇಹಿತರೆ. ನೋಡ್ಬೇಕು ರೀ, ತೊಗೋತಾರೋ ಏನು ಮಾಡ್ತಾರೋ ಕೇಳಬೇಕು. ಜೋಡಿ ಮ್ಯಾಗ ಆತಾವ ಇವು 3 ಕಾಜಿಗುಂಡಿ, ಇವು 3 ನೈಟಿ ಟಿಚ್ ಮಾಡೀನಿ. ಇವಾಗ ಪಿಕೋ ಊಟ ಮಾಡ್ತೀನಿ. ಊಟ ಮಾಡಿ ಉಟ್ಟು ಪಿಕೋ ಮಿಷನ್ ಜೋಡಿಸಿ ಇಷ್ಟು ಪಿಕೋ ಮಾಡ್ಕೋಬೇಕು ನೋಡಿ. ಹಿಂಗೆ ನೋಡಿ ಮನೆ ತುಂಬ ಇವು ಪಿಕೋ ಮಾಡಿ ಮಡಚಿಟ್ನಿ ಅಂದ್ರೆ, ಇವು ಪಿಕೋ ಮಾಡಿ ಮಡಚಿಟ್ನಿ ಅಂದ್ರೆ ಸೀರೆ ಆಗುತ್ತೆ ನೋಡಿ ಸ್ನೇಹಿತರೆ. ಪಿಕೋ ಮಾಡ್ತೀನಿ ರೀ, ಮಿಷನ್ ಜಾಯಿಂಟ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಅವ್ರು ಮುಕ್ಕೊಂಡ್ರು ನೋಡಿ ಇಲ್ಲಿ. ಶ್ರವಣಕ್ಕ ನಿಮ್ಮ ಯಾವ ಮುಕ್ಕೋಗ ಒತ್ತೊಂದು ಹೋದಾಗ ಅಲ್ಲಿನ ಸ್ನೇಹಿತರೆ. ಊಟನೂ ಆಯಿತು, ಟೈಮು 10 ಗಂಟೆ ಆಗೈತಿ. ಇನ್ನು ಹೊರಗೆ ಪುಟ್ಟಕ್ಕರು ಮಾತಾಡ್ಕೋತ ಪುಟ್ಟಕ್ಕರು ಅವರು ಯಾರು ಕುಂತಾರೆ ಹೊರಗೆ ಕಟ್ಟಿಗೆ. ನಾ ಮಾತ್ರ ಕದ ಹಾಕಿನಿ ಸ್ನೇಹಿತರೆ, ನೋಡ್ತಿರ್ಬೇಕು.
ಕದ ಹಾಕೊಂಬಂದ ಶ್ರಾವಣಿ ಸದ್ದು ಶ್ರಾವಣಿ ಮಕ್ಕೊನಕ್ಕೆ ಹೊಂಟಾಳ್ರಿ. ನಾನು ಪಿಕೋ ಮಿಷನ್ ಜೇಂಟ್ ಮಾಡ್ತೀನಿ ಸ್ನೇಹಿತರೆ. ಪಿಕೋ ಮಿಷನ್ ಜೇಂಟ್ ಮಾಡಿ ಹಾಕ್ತೀನಿ. ಅವ್ರಿಗೆ ಮಾಡ್ಸೀನಿ. ಇಷ್ಟು ಸೀರೆಗಳು ಪಿಕೋ ಹಾಕಬೇಕು. ಶ್ರವಣ್ ಕುಮಾರ್ ಇಲ್ಲೇ ಮಕ್ಕೊಂದನ್ರಿ. ಪಿಕೋ ಹಾಕೊಂಬಿಡ್ತೀನಿ. ಇನ್ನು ಹೊರಗೆ ಎದ್ದಾರ ಮಂದಿ, ಹಿಂಗಾಗಿ ಪಿಕೋ ಹಾಕೊಂಬಿಡ್ತೀನಿ. 10 ಗಂಟೆ ಆಯ್ತು ನೋಡಿ ಸ್ನೇಹಿತರೆ ಟೈಮು. ಬನ್ನಿ ಪಿಕೋ ಮಿಷನ್ ಜೇಂಟ್ ಮಾಡ್ಕೋತೀನಿ. ನೋಡಿ ಸ್ನೇಹಿತರೆ ಹೆಂಗೆ ಜೇಂಟ್ ಮಾಡ್ತೀನಿ, ಎಷ್ಟು ಕಷ್ಟ ಆಗುತ್ತೆ ಪಿಕೋ ಮಿಷನ. ಯಾಕಕ್ಕ 3-4 ದಿನ ಆಯ್ತು ಪಿಕೋ ಹಾಕ್ಲಾರ ಹಿಂಗೆ ಹೌದಾ ಸೀರೆಗಳು ಅಂತ ನೀ ಅನ್ಕೋತಿರ್ಬೇಕು. ಅದರಿಂದ ಎಷ್ಟು ಕಷ್ಟ ಆಯ್ತು ನೋಡಿ. ಕಷ್ಟ ಪಡ್ಲಾರ್ಕನ ಹೊಲದ್ರಾತ್ ಬಿಡು, ಹೊಲದ್ರಾತ್ ಬಿಡು, ಇವೇ ಹೊಲಿದಾಗತ್ತೆ. ಇವು ಕಷ್ಟ ಅದು ಈಗ ನಿರ್ವಹಣೆ ಸ್ನೇಹಿತರೆ ಹಾಕಲೇಬೇಕು, ಅದು ಕಷ್ಟ ಪಡಲೇಬೇಕು, ಮಾಡಲೇಬೇಕು. ಇವತ್ತು ಫೈನಲ್ ಆಗಿ ಪಿಕೋ ಹಾಕ್ಬೇಕಂತೇಳಿ ಮಿಷನ್ ಕಿತ್ತಾಕತ್ತೀನಿ. ಬನ್ನಿ ಸ್ನೇಹಿತರೆ, ಈ ಕಡೆ ಇಟ್ಟು ಬಿಡ್ತೀನಿ ಸ್ನೇಹಿತರೆ. ಇಲ್ಲಿಗೆ ಇಟ್ಟು ಮ್ಯಾಕ ಪಿಕೋ ಮಿಷನ್ ಜೇಂಟ್ ಮಾಡ್ಕೋತೀನಿ. ಇಷ್ಟು ಕಷ್ಟ ಆಗೋ ಸಲನೇ ಒಲ್ಲೆಪ್ಪ ಯಾಕೆ ಬೇಕು ಪಿಕೋ ಹಾಕೋದು, ಅಲ್ಲೇ ಇಡೋದು ಅವನ್ನ ಸೀರೆಗಳು ಅಲ್ಲೇ ಇಡೋದು, ಹಿಂಗಾಗಿ ಬಿಟ್ಟಿತ್ತು ನೋಡಿ ಸ್ನೇಹಿತರೆ. ಹಿಂಗಾಗಿ ಅದಕ್ಕೆ ಇವತ್ತ ಫೈನಲ್ ಆಗಿ ಹಾಕ್ಲೇಬೇಕಂತೇಳಿ ನಿರ್ಧಾರ ಮಾಡಿಬಿಟ್ಟು ನೋಡಿ. ಎಷ್ಟದಾವು ಇವಾಗ ಸೀರೆ ಹಾಕಂದಾರೆ. ಪಿಕೋ ಮಿಷನ್ ಮಾಡ್ದಾಗ ಐತಿ ಸ್ನೇಹಿತರೆ, ನೋಡ್ತಿರ್ಬೇಕು ನೀವು. ನೋಡಿ ಎಲ್ಲೇ ಸಿಕ್ಕೊಂಡವು, ಎಲ್ಲೆಲ್ಲ ಹುಡ್ರು ಸುಮ್ಮನೆ ಕುಂದಲ್ಲ ಸ್ನೇಹಿತರೆ. ಇದೊಂದು ದೊಡ್ಡ ಕಷ್ಟ ಆಗುತ್ತೆ ನೋಡಿ. ಫೋಟೋ ಕ್ಲಿಕ್ ಮಾಡಿ. ಇದು ಪಿಕೋ ಮಿಷನ್ ಜೋಡ್ಸೂರ ಏನ ಊಟ ಮಾಡಿ ಪಿಕೋ ಮಿಷನ್ ಜೋಡ್ಸಕ್ಕೆ ಬಂದೀನಿ. ಉಂಡಿದ್ದು ಇಲ್ಲಿ ಬಂದಂಗೆ ಆತು ನೋಡಿ. ಊಟ ಮಾಡಿದ್ದು ಅಷ್ಟು ಗಂಟ್ಲಕ್ಕೆ ಬಂದಂಗೆ ಆತು, ಅಷ್ಟು ರಜೆ ಐತಿ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಜೋಡಿಸ್ಲೇಬೇಕು ನೋಡಿ. ಬನ್ನಿ ಸ್ನೇಹಿತರೆ, ಮಾಡಾಗ ಸಿಗ್ತೀನಿ ನಿಮ್ಗೆ. ಪಿಕೋ ಮಿಷನ್ ಜೇಂಟ್ ಮಾಡಿದೆ. ಶ್ರಾವಣಿ ಬಾ ಮಮ್ಮಿ ಮುಕ್ಕೊಂಡು ನನಗೆ ಅಲ್ಲಿ ಸಜ್ಜದಾಗ ಭಯ ಆಗುತ್ತೆ ಅಂತೇಳಿ ಬಂದು ಹೆಂಗೆ ಕೂತಾವಡಿ ಪಾಪ. ಆಕಿನ ಮಾರಿ ನೋಡ್ರ ಮಕ್ಕೊಳಕ್ಕೆ ಹೋಗ್ಬೇಕು ಅನ್ಸಕತ್ತೈತೆ. ಶ್ರವಣ್ ಕುಮಾರ ಕರ್ಕೊಂಡು ಹೋಗ್ಬೇಕು ಇವತ್ತು ಹೋದ್ರೆ ಅವ ನಾವು ಅಲ್ಲೇ ಬರೋದಿಲ್ಲ, ನಂಗೆ ಅಂಜಿಕೆ ಬರ್ತಂತ ಅವನು ಇಲ್ಲೇ ಮುಕ್ಕೊಂಡ. ಆಕೆ ಅಲ್ಲಿ ಕುಂತಾಳ, ಇವ ಇಲ್ಲಿ ಮುಕ್ಕೊಂಡ. ಮತ್ತು ನಾನು ಇಲ್ಲಿ ಒಲಿದು ಏನೈತೆ ಸ್ನೇಹಿತರೆ, ಮತ್ತು ಇವ ಬಿದ್ದು ಗಿಳಿ ಬೀಳಿ. ಟೈಮನ್ನು 10 ಮ್ಯಾಗ ಆಗೈತ್ರಿ, 10 ಗಂಟೆ ಆಗೈತ್ರಿ. ಹಿಂಗಾಗಿ ಬರ್ಲೆ ಮುಕ್ಕೊಲ್ಲೆ ಮುಕ್ಕೋತ್ಯಾಯ ಮುಕ್ಕೋತ್ಯಾಯ ಹ್ಞೂ ಅಂತಾಳ್ರಿ. ಒಟ್ಟು ಎದ್ದು ಹೋಗಲ್ಲ ಹೇಳ, ಮತ್ತು ಹೋತಾಳ ಮುಕ್ಕೋತಾ ಬರ್ತಾಳ. ಈಗ ಬೈತಾಳಂತೆ ಹ್ಞೂ ಅಂತಾಳೆ ಸ್ನೇಹಿತರೆ. ಬನ್ನಿ, ಮಕ್ಳ ಕಷ್ಟ ಅರ್ಥ ಮಾಡ್ಕೋಬೇಕಲ್ರಿ. ಯಾಕೆ ಅವ್ರದ್ದು ಮಾತಾಡಿ ಮಾತು ಮ್ಯಾಗನೇ ಇದು ಮಾಡ್ಕೋಬೇಕು ನೋಡಿ. ಪಿಕೋ ಮಿಷನ್ ಮಾತ್ರ ಜೇಂಟ್ ಮಾಡಿ ಸ್ನೇಹಿತರೆ. ನಶಿನ ಏಟಿದ್ರು ಎದ್ದು ಅಷ್ಟು ಪಿಕೋ ಹಾಕ್ಲೇಬೇಕಂತ ನಿರ್ಧಾರ ಮಾಡೀನಿ. 5 ಗಂಟೆಗೆ ಕೇಳ್ತೀನಿ ಸ್ನೇಹಿತರೆ, ಎದ್ದು ಅಷ್ಟು ಪಿಕೋ ಹಾಕ್ತೀನಿ. ನಾನು ಅನ್ಕೊಂಡು ನಾಳೆ ಹಾಕ್ತೀನಿ ಅಂತ 5 ಗಂಟೆಗೆ ಒಟ್ಟು ಪಿಕೋ ಹಾಕಿ ಮುಂದಿನ ಕೆಲಸ ಮಾಡೋದು ನೋಡಿ. ಏನೇ ಮಾಡಿ ಪಿಕೋ ಫಸ್ಟ್ ಎದ್ದುಗಾನೆ ತಕ್ಷಣ ಪಿಕೋ ಹಾಕೋದು ನೋಡಿ ಸ್ನೇಹಿತರೆ. ಹಾಲಿಲ್ಲ ಸ್ನೇಹಿತರೆ, ಏನು ಮಾಡೋದು ಹೇಳಿ. ಗಿರ್ನಿಗೊಂದು ಹೋದೆ, ಹಿಂಗಾಗಿ ಮಕ್ಕಳದೊಂದು. ಮತ್ತೀಗ ಶ್ರಾವಣಿ ನೋಡಿ ನೋಡಿ ಮುಕ್ಕೋತ್ನೆ ಅಂತ ಹೋಗ್ಬೇಕಿಲ್ಲ ಸ್ನೇಹಿತರೆ. ಹೆಂಗೆ ಕೂತಾವಡಿ ಮುಕ್ಕೊಂಡು ಬಿಟ್ಟು. ಆಕೆ ಹೋಗಲ್ರಿ ಹಂಗೆ ಅಂತ ಆಗ ಹುಟ್ಟಾತ್ರಿ. ಮುಕ್ಕೋತ್ನ್ಯಾ ಮಮ್ಮಿ ಮಕ್ಕೋತ್ನ್ಯಾ ಮಮ್ಮಿ ಅಂತ ಅಲ್ಲಿಗೆ ಹೋಗಿ ಕೂತ್ ಬಿಟ್ಟಾಳ. ಇವ್ನು ಕರ್ಕೊಂಡು ಒಲ್ಲೆ ಮಮ್ಮಿ ಚಿನ್ನೆ ಅಂದ್ಲ, ಅವ ಚಿನ್ನೆ ಹೋಲ್ರಿ. ಮತ್ತು ಒಳ್ಳೆ ಇಲ್ಲಿ ಹಳೆ ಮುಕ್ಕೊಂಡವ ಅಲ್ಲಿಗೆ ಹೋಗಿ ಮುಕ್ಕೊಂಡ್ ನೋಡಿ ನಾವು ಅಲ್ಲಿ ಅಂತೇಳಿ ಎತ್ತು ಕೊಟ್ಟೆ. ಅವ ಇಬ್ಬರು ಮುಕ್ಕೋತಾರ ಬಿಡು ಜೋಡಿ ಮ್ಯಾಗ ಭಯ ಆಗಲ್ಲ ಅಂತಂದು. ನಮ್ಮಂಥವ್ರಿಗೆ ಕಳ್ಳರ ಸಲ ಭಯ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಹಿಂಗಾಗಿ ಅವ್ರನ್ನೆಲ್ಲ ಒಬ್ಬರೊಬ್ಬರೇ ಬಿಡೋದು. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೊಂಡೆ ನಿಮ್ಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ನೀವು ಇದೇ ಆತ ಅಕ್ಕ ಅಂತ ಅನ್ಬೇಡಿ, ಯಾಕಂದ್ರೆ ನಮ್ಮದು ಹೇಳಬೇಕಾಗುತ್ತೆ ವಿಡಿಯೋ. ವಿಡಿಯೋ ಚಾಲು ಮಾಡೋಣ, like, share, comment, family members share ಮಾಡಿ, ಬೆಲ್ ಬಟನ್ ಹೊಡೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಮ ಚಾನಲ್ ಫಾಲೋ ಮಾಡಿ ಅಂತ ನಾವು ಹೇಳಬೇಕಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರು ಯೂಟ್ಯೂಬ್ ಮಾಡಿದವರು ಈ ಮಾತು, ಈ ನುಡಿ ಹೇಳಲೇಬೇಕು. ನಿಜವೋ ಸುಳ್ಳ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಪ್ರತಿಯೊಬ್ಬರು ಯೂಟ್ಯೂಬರ್ ಅದಾರಂದ್ರೆ like, share, comment, subscribe, bell button ಇವೆಲ್ಲನೂ ಹೇಳ್ಬೇಕು ರೀ. ಪ್ರತಿಯೊಬ್ಬರು ಹೇಳಲೇಬೇಕು. ಹೇಳಲಿಕ್ಕೆ ನಡೆಯಲ್ಲ ನೋಡಿ ಸ್ನೇಹಿತರೆ, ಹೇಳಲೇಬೇಕದು. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಬಾಯ್, ಗುಡ್ ನೈಟ್. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿಗೂ ಧನ್ಯವಾದಗಳು. ವಿಡಿಯೋ ಫುಲ್ ನೋಡೋಕ್ಕೆ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬ ಹೃದಯ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೂ ಬಾಯ್, ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಗುಡ್ ನೈಟ್, ಬಾಯ್.